HR news Kannada, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ಹೊಸಕೋಟೆ ತಾಲೂಕಿನ ಮುತ್ಸಂದ್ರ ಗ್ರಾಮದ VSSN ಸೊಸೈಟಿಯ ನಿರ್ದೇಶಕರ ಚುನಾವಣೆಯಲ್ಲಿ ಮಾತುಕತೆ ನಡೆಸಿಕೊಂಡು ಚುನಾವಣೆ ನಡೆಸದಂತೆ ಅವಿರೋಧವಾಗಿ ಆಯ್ಕೆ ಮಾಡಲಾಗಿತ್ತು. ಆದರೆ ಅಧ್ಯಕ್ಷರ ಚುನಾವಣೆಯಲ್ಲಿ ನಿರ್ದೇಶಕರಿಗೆ ತಿಳಿಸದೆ ಚುನಾವಣೆ ಮಾಡಿರುವುದು ಸರಿಯಲ್ಲ ಎಂದು ಮುತ್ಸಂದ್ರ ಗ್ರಾಮದ ಮುಖಂಡ, ರಾಜ್ಯ ರೆಡ್ಡಿ ಜನಸಂಘದ ನಿರ್ದೇಶಕರಾದ ಮುತ್ಸಂದ್ರ MA Krishnareddy ಅಸಮಾಧಾನ ಹೊರಹಾಕಿದ್ದಾರೆ.
ನಮ್ಮ ಕಾಂಗ್ರೆಸ್ ಪಕ್ಷದವ್ರೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳ್ದಿರೇನೆ ಅವರು ಒಂದು 10 ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರ ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ.
ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು, ಇವತ್ತು 50 ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ. ಇವತ್ತು ಪಕ್ಷಕ್ಕೆ ದುಡ್ದಿದ್ದೀವಿ, ರಕ್ತ ಕೊಟ್ಟಿದ್ದೀವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು
12 ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು.
ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರಬೇಕು ಈ ಗ್ರಾಮ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದರು, ಸಚಿವರು ಚೇಂಜ್ ಆದರು, ಗೌರ್ಮೆಂಟ್ಗಳು ಚೇಂಜ್ ಆಯಿತು. ಬಟ್ ಯಾರೇ ಬಂದರೂ ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು. ಕೋಟೆ ತಾಲೂಕು ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರು ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಿಲು ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನು ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಹಾರಗಳು ಬಂದರೆ ಶಾಲುವಗಳು ಬಂದರೆ ಕತ್ತು ಕೊಡ್ತದೆ. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ JCBಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದ್ರೆ
ಹೌದು, ಹೊಸಕೋಟೆ ತಾಲೂಕಿನ ಅನಗೊಂಡನಹಳ್ಳಿ ಹೋಬಳಿಯ ಮುತ್ಸಂದ್ರ ಗ್ರಾಮದ ಸೊಸೈಟಿ ಆವರಣದಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ನಡೆದ VSSN ನಿರ್ದೇಶಕರ ಚುನಾವಣೆಯಲ್ಲಿ ಚುನಾವಣೆ ನಡೆಸದಂತೆ ಗ್ರಾಮದ ಮುಖಂಡರು ಮಾತನಾಡಿಕೊಂಡು ಅವಿರೋಧವಾಗಿ ನಿರ್ದೇಶಕರುಗಳನ್ನು ಆಯ್ಕೆ ಮಾಡಲಾಗಿತ್ತು. ಆದರೆ ಅಧ್ಯಕ್ಷ ಚುನಾವಣೆ ಮಾಡುವಾಗ ನಿರ್ದೇಶಕರಿಗೆ ತಿಳಿಸದೆ, ಮುಖಂಡರಿಗೆ ತಿಳಿಸದೆ ಚುನಾವಣೆ ದಿನಾಂಕವನ್ನೇ ತಿದ್ದಿ ಅಧ್ಯಕ್ಷರ ಚುನಾವಣೆ ನಡೆಸಿರುವುದು ಸರಿಯಲ್ಲ. ಕೆಲವು ಮುಖಂಡರು ಇದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ನೀವು ಶಾಸಕರ ಮನೆಗೆ ನಮಗೆ ಹೇಳದೆ ಹೋಗಿದ್ದೀರಿ, ಅದಕ್ಕೆ ನಿಮಗೆ ಅಧ್ಯಕ್ಷರ ಚುನಾವಣೆಗೆ ಹೇಳಲಿಲ್ಲ ಎಂದು ಉತ್ತರ ನೀಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಎಂದು ಸವಿಸ್ತಾರವಾಗಿ ತಿಳಿಸಿಕೊಟ್ಟರು.
ಇವತ್ತು ಮುತ್ಸಂದ್ರ ವ್ಯವಸಾಯ ಸೇವಾ ಸಹಕಾರ ಸಂಘದಿಂದ ಎಲೆಕ್ಷನ್ಸ್ ಇತ್ತು. ಅದು ಎಲ್ಲ ಗ್ರಾಮಸ್ಥರೆಲ್ಲ ಸೇರಿ ಇನಾನಮಸ್ ಆಗಿ ನಾವು ಮಾಡಿಕೊಂಡ್ವಿ. ಆದರೆ ನಮ್ಮ ಶ್ರೀನಿವಾಸ್ ಅವರು ಅವಿರೋಧಿಯಾಗಿ ಹಾಕಿದ್ದಾರೆ. ಎಲ್ಲ ನಿರ್ದೇಶಕರುಗಳು ನಮ್ಮ ಪಾರ್ಟಿ ಕಾಂಗ್ರೆಸ್ ಪಕ್ಷದಿಂದ ಅವಿರೋಧಿಯಾಗಿ ಹಾಕಿ ಇವತ್ತು ನಮ್ಮ ಶಾಸಕರ ಹತ್ರಕ್ಕೆ ಮೊನ್ನೆ ಹೋಗಿದ್ವಿ. ಈ ಥರ ಎಲ್ಲ ನಮ್ಮ ಸೊಸೈಟಿಯಿಂದ ಎಲ್ಲ ಅವಿರೋಧಿಯಾಗಿ ಆಗಿ ನಮ್ಮ ಮೆಜಾರಿಟಿಯಲ್ಲಿ ನಾವೆಲ್ಲ ಗೆದ್ದಿದ್ದೀವಿ. ಇವತ್ತು ಹಂಗೆ ಹೋದಾಗ ಶರತ್ ಬಚ್ಚೇಗೌಡ್ರ ಹತ್ರ ನಾವು ಬಸ್ಸುಗಳು ಬೇಕು ಅಂತ ಕೇಳಿದ್ವಿ. ರಸ್ತೆ ಅದು ಸುಮಾರು ಒಂದು 5 ಕೋಟಿ ವೆಚ್ಚದಲ್ಲಿ ಕೆಲಸ ನಡೀತೈತೆ, ಅದು ನಿಧಾನವಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಂತ ಹೇಳಿದ್ದಕ್ಕೆ ನಿಂತೋಗ್ಬಿಟ್ಟಿತ್ತು. ಹೋಗಿ ಬಂದ ಮೇಲೆ ಪ್ರಾರಂಭ ಫಾಸ್ಟಾಗಿ ಕೆಲಸ ನಡೀತೈತೆ. ಇವತ್ತು ಇನ್ನೂ 2-3 ಕೆಲಸಗಳೆಲ್ಲ ಇತ್ತು. ಹೋಗಿ ಕೇಳಿದ್ದಕ್ಕೆ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದರು. ಆ ಒಂದು ಕೆಲಸಕ್ಕೆ ನಾವು 100 ಜನ, ನಮ್ಮ ರಾಮಕೃಷ್ಣಪ್ಪನಿರ್ಬೋದು, ನಮ್ಮ ಸುಬ್ರಹ್ಮಣ್ಯ, ನಮ್ಮ ಮುನ್ರಾಜಪ್ಪನು, ನಮ್ಮ ಕೃಷ್ಣಪ್ಪನು, ನಮ್ಮ ಬಾಬು, ಶ್ರೀನಿವಾಸ ರೆಡ್ಡಿ, ಮಹೇಶು, ರಾಮಸ್ವಾಮಿ ರೆಡ್ಡಿ ಎಲ್ಲ ನಾವು ಒಂದು 100 ಜನ ಹೋಗಿದ್ವಿ. ಹೋಗಿದ್ದಕ್ಕೆ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಕಾಂಗ್ರೆಸ್ ಪಕ್ಷದವರೇ ನಮ್ಮನ್ನು ಬಿಟ್ಬಿಟ್ಟು ಹೋಗ್ಬಿಟ್ಟಿದ್ದೀರಿ ಅಂತ ಹೇಳ್ಬಿಟ್ಟು ಇಲ್ಲಿ ನೂರಾರು ಜನಕ್ಕೆ ಯಾರಿಗೂ ಗ್ರಾಮಸ್ಥರಿಗೆ ಹೇಳಿದಿರೇನೆ ಅವರು ಒಂದು 10 ಜನ ಸೇರಿಕೊಂಡು ಮೊನ್ನೆ ಅಧ್ಯಕ್ಷರು ಸೊಸೈಟಿಯಲ್ಲಿ ಅಧ್ಯಕ್ಷರು ಎಲೆಕ್ಷನ್ ನಡೆಸ್ಕೊಂಡಿದ್ದಾರೆ. ಯಾರಿಗೂ ಹೇಳಿಲ್ಲ. ಆದರೆ ಯಾಕೆ ಅಂತ ಹೇಳ್ಬಿಟ್ಟು ಎಲ್ಲರೂ ಕೇಳಿದ್ದಕ್ಕೆ, ಇಲ್ಲ ನಮ್ಮನ್ನು ಬಿಟ್ಬಿಟ್ಟು ನೀವು ಹೆಂಗೆ ಹೋದ್ರಿ, ಶರತ್ ಹತ್ರಕ್ಕೆ ನೀವು ಹೆಂಗೆ ಹೋದ್ರಿ, ಯಾಕೆ ಹೋದ್ರಿ ಅಂತ ಹೇಳಿದ್ರು. ಅವರಿಗೆ ಸ್ವತಂತ್ರ ಬಂದು ಎಷ್ಟು ವರ್ಷ ಆಗೈತೆ ಅಂತ ಹೇಳ್ಬಿಟ್ಟು ಮೋಸ್ಟ್ಲಿ ಡೇಟ್ ಗೊತ್ತಿಲ್ಲ ಅನಿಸ್ತದೆ. ಅರ್ಥ ಆಯ್ತಾ? ಶಾಸಕರ ಹತ್ರ ನಾವೆಲ್ಲ ಶಾಸಕರ ಹತ್ರ ಊರ ಕೆಲ್ಸಕ್ಕೆ ಹೋಗಿ ಕೇಳೋಕೆ ಹೋಗಿದ್ದಕ್ಕೆ ಯಾಕೆ ಹೋದ್ರಿ ಅಂತ ಹೇಳ್ಬಿಟ್ಟು ಅಷ್ಟು ಮಾತ್ರಕ್ಕೆ ನೋಡೋ ನಿರ್ದೇಶಕಗಳು ನೀವು ಯಾರನ್ನೂ ಕೇಳಿದ್ರೆ ಒಂದು ಮನೆಯಲ್ಲಿ ಕೂತ್ಕೊಂಡು ಸೆಲೆಕ್ಷನ್ ಮಾಡಿಬಿಟ್ಟು ಇವತ್ತು ಮೊನ್ನೆ ಸೊಸೈಟಿ ಎಲೆಕ್ಷನ್ನು ಅಧ್ಯಕ್ಷರ ಎಲೆಕ್ಷನ್ನು ಆಗಿದೆ. ಅದಕ್ಕೆಲ್ಲ ಬೇಸತ್ತು ಕಾಂಗ್ರೆಸ್ ಅವರು ಎಲ್ಲರೂ ನಮ್ಮ ಶಾಸಕರು ಇಷ್ಟೆಲ್ಲ ಒಳ್ಳೆ ಶಾಸಕರು ಸಿಕ್ಕಿರೋವಾಗ ಕೆಲಸಗಳು ಮಾಡೋದು ಬಿಟ್ಬಿಟ್ಟು ಪ್ರತಿ ದಿವಸ ರಾಜಕೀಯ ಮಾಡೋ ಕೆಲಸಗಳು 4 ಜನ ಇಳಿದ್ಬಿಟ್ಟಿದ್ದಾರೆ. ಅದೇನಕ್ಕೆ ಅವರು ಆ ಕೆಲಸ ಮಾಡ್ತಾಯಿದ್ದಾರೆ ಅಂತೇಳ್ಬಿಟ್ಟು ಎಲ್ಲ ಆಶ್ಚರ್ಯಕ್ಕೆ ಬೀಳ್ತಾ ಇದ್ದಾರೆ. ಇವತ್ತು ಇಂಥ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದವಾಗ ಇವತ್ತು ಸೊಸೈಟಿ 30-40 ವರ್ಷದಿಂದ ಇಂಥ ನಮ್ಮ ಸೊಸೈಟಿ 50 ವರ್ಷದಿಂದ ನಮ್ಮ ವ್ಯವಸಾಯ ಸೇವಾ ಸಹಕಾರ ಸಂಘ ನಾವು ಈ ಸೊಸೈಟಿಯಲ್ಲಿ ಅಧ್ಯಕ್ಷರುಗಳಾಗಿದ್ವಿ, ನಿರ್ದೇಶಕಗಳಾಗಿದ್ವಿ. ನಮ್ಮ ರಾಮಕೃಷ್ಣಪ್ಪನ ನಿರ್ದೇಶಕನಾಗಿದ್ದ. ಇವತ್ತು ಆ ಟೈಮಲ್ಲಿ ನಮಗೆ ಸೊಸೈಟಿ ನಾವು ಪ್ರೆಸಿಡೆಂಟ್ ಆಗಿದ್ದಾಗೆ ಮೇಲೆ ಬಿಲ್ಡಿಂಗ್ಗಳು ಕಟ್ಟಿದ್ವಿ. ಇಲ್ಲಿ ಕೆಳಗಡೆ ಗೋಡನ್ನು ಸಮೇತ ನಮ್ಮ ಫೀಲ್ಡಲ್ಲೇ ನಾವು ಕಟ್ಟಿದ್ದೀವಿ. ಆ ಥರ ಅಧಿಕಾರ ಇದ್ದಾಗ ನಾವು ಅದನ್ನು ಏನು ಬೇಕು ಕೆಲಸಗಳು, ಒಳ್ಳೆ ಕೆಲಸಗಳು ಮಾಡ್ಕೊಂಬಂದಿದ್ದೀವಿ. ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ನಮ್ಮ ಸೊಸೈಟಿ ಇಷ್ಟು ದೊಡ್ಡ ಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಪೀರಿಯಡಲ್ಲಿ ನಾವು ಭಾರಿ ಕೆಲಸಗಳು ಮಾಡ್ಕೊಂಡು ಬಂದಿರೋದಕ್ಕೆ ಇವೆಲ್ಲ ಆಗಿರೋದು. ಯಾಕಂದರೆ ನಮ್ಮ ಗ್ರಾಮಸ್ಥರಲ್ಲಿ ಅಷ್ಟೇ ಏನು ಕೆಲಸಗಳಿದ್ರೂ ಒಂದೇ ಒಗ್ಗಟ್ಟಾಗಿ ಹೋಗಿ ನಾವು ಕೆಲಸಗಳು ಅವ್ರನ್ನ ಕರ್ಕೊಂಡೋಗಿಲ್ಲ ಅಂತ ಹೇಳ್ಬಿಟ್ಟು ಮಾತ್ರಕ್ಕೆ ನಮಗೆ ಈ ಥರ ಮಾಡಿದ್ದಾರೆ. ಅದು ಯಾಕೆ ಅವರು ದೇವರು ಆ ಥರ ಅವ್ರಿಗೆ ಅವತ್ತು ಬುದ್ಧಿ ಕೊಟ್ಟಿದ್ರ ಅನ್ನೋದು ನಮ್ಗೆ ಅರ್ಥ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇವತ್ತು ಈ ನಮ್ಮ ನಿರ್ದೇಶಕರುಗಳೆಲ್ಲನೂ ಇವತ್ತು ಆಗಿರೋದಕ್ಕೆ ಮುಂದಿನ ದಿನಗಳಲ್ಲಿ ಈ ನಮ್ಮ ನಾವು ಪೀರಿಯಡಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಹೋಗಿದ್ವಿ, ನಮ್ಮ ರಾಮಕೃಷ್ಣಪ್ಪನ ನಾವು ಇಲ್ಲಿ ಡೈರೆಕ್ಟರ್ಗಳು ಪ್ರೆಸಿಡೆಂಟ್ ಆಗಿದ್ದಾಗ ಅದೇ ಥರ ಇವರು ಎಲ್ಲ ಮಾಡ್ಕೊಂಡು ಹೋಗಲಿ, ಇನ್ನೂ ಬೆಳವಣಿಗೆ ಚೆನ್ನಾಗಿ ಆಗಲಿ ಕೋಆಪ್ರೇಟಿವ್ ಸೊಸೈಟಿ ಅಂತ ಹೇಳ್ತಾ ನನ್ನನ್ನು ಎರಡು ಮಾತಾಡಲು ಅವಕಾಶ ಕೊಟ್ಟಂತ ನಿಮಗೆಲ್ಲರಿಗೂ ವಂದನೆಗಳು ಸಲ್ಲಿಸ್ತಾ ಇದ್ವಿ. ಅದೇ ರೀತಿ ಬಸ್ಸುಗಳು ಒಂದು ಎರಡು ಬಸ್ ಹೇಳಿದ್ದೀವಿ, ಅದನ್ನು ಈಗಾಗಲೇ ಒಂದೊಂದು ವಾರದಲ್ಲಿ ಕಳಿಸ್ತೀವಿ ಅಂತ ಹೇಳಿದ್ದಾರೆ.
15ನೇ ತಾರೀಕು
ಇಂಥ ಒಳ್ಳೆ ಕೆಲಸಕ್ಕೆ ಹೋದಾಗ ಒಂಥರ ಮಾಡಿದ್ದಾರೆ. ಅದೇ ರೀತಿ ನಾವು 100 ಜನ ಒಂದು ಹತ್ರ ಕೂತ್ಕೊಂಡಿದ್ದಾಗ ಅವರು ಒಂದು 10-15 ಜನ ಇಲ್ಲ ಸೊಸೈಟಿ ಎಲೆಕ್ಷನ್ ಇನಾನ್ಮೆಸ್ ಆಗಿ ಮಾಡಬೇಕು, ಮೀಟಿಂಗ್ ಬನ್ನಿ ಅಂತ ಹೇಳ್ಬಿಟ್ಟು ನಮ್ಮನ್ನು ಕರೆದ್ರು. ಬಂದು ಕೂತ್ಕೊಂಡಾಗ ಇನಾನ್ಮೆಸ್ ಮಾಡಿದ್ರು. ಆದರೆ ಪ್ರೆಸಿಡೆಂಟು ವೈಸ್ ಪ್ರೆಸಿಡೆಂಟ್ ಎಲೆಕ್ಷನ್ನು 4 ಜನ ಕೂತ್ಕೊಂಡು ಮಾಡಿದ್ರು. ನಿಜವಾಗ್ಲೂ ಇಲ್ಲಿ ಮುತ್ಸಂದ್ರ ಗ್ರಾಮಸ್ಥರಿಗೆಲ್ಲ 5ನೇ ತಾರೀಕು ಆಗಬೇಕಾಗಿರೋದು, 6ನೇ ತಾರೀಕು ಇದು ಎಲೆಕ್ಷನ್ನು. ನೋಡಿ ಇಲ್ಲಿ ಐತೆ ಡೇಟು. ಈ ಎಲೆಕ್ಷನ್ನ ನಾವು ವಿದೇಶಕ್ಕೆ ಹೋಗಿದ್ವಿ, ದುಬೈಗೆ. ನಾವು ಬರೋ ಒಳಗಡೆ ನಾವು 5ನೇ ತಾರೀಕು ನೈಟ್ ಬಂದಿದ್ದೀವಿ. 5ನೇ ತಾರೀಕು ಮಧ್ಯಾಹ್ನ ನೋಡು ತಿದ್ದಿದ್ದಾರೆ, ಹಾಂ ಪೆನ್ನಲ್ಲಿ ತಿದ್ದಿದ್ದಾರೆ ನೋಡಿ ಇಲ್ಲಿ, ನೋಡಿ ಇಲ್ಲಿ. ಏನಕ್ಕೆ ಹಂಗೆ ಮಾಡಿದ್ರು ಅನ್ನೋದು 5ನೇ ತಾರೀಕಿಗೆ ಮಾಡಿಬಿಟ್ಟಿದ್ದಾರೆ. ಏನೋ ನಮ್ಮ ಕಾಂಗ್ರೆಸ್ ಅವರೇ ಏನಕ್ಕೆ ಹಂಗೆ ಮಾಡಿದ್ರು ಅಂತ ಹೇಳ್ಬಿಟ್ಟು ಅವರೇ ಯೋಚನೆ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ ಇವತ್ತು ಎಲ್ಲ ಸುದೃಢವಾಗಿ ನಮ್ಮ ಗ್ರಾಮಸ್ಥರುಗಳೆಲ್ಲ ಸೇರಿ ನಮ್ಮ ಬೆಳಕೇರಿ ಇರ್ಬೋದು, ಮುತ್ಸಂದ್ರ ಇರ್ಬೋದು, ಎಲ್ಲ ಗ್ರಾಮಗಳವರೆಲ್ಲ ಬಂದಿದ್ದಾರೆ. ನಿಮಗೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಬಳಿಕ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ರಾಮಕೃಷ್ಣ ಅವರು ಮಾತನಾಡಿ, ನಾವು ಕಾಂಗ್ರೆಸ್ ಪಕ್ಷದ ಕಟ್ಟಾಳುಗಳು, ನಮಗೂ ಶಾಸಕರ ಮನೆಗೆ ಹೋಗಲು ಹಕ್ಕಿದೆ. ಆದರೆ ನಮ್ಮ ಗ್ರಾಮದ ಕೆಲವು ಮುಖಂಡರು ಇಂತಹ ಕುತಂತ್ರ ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ ಎಂದು ಉತ್ತರ ನೀಡಿದ್ದಾರೆ.
ನಾವು ರಾಮಕೃಷ್ಣ ಅಂತೇಳಿ ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಮಾಜಿ ವ್ಯವಸಾಯಿಕ ಸಂಘದ ನಿರ್ದೇಶಕರು. ನಾವು ಚುನಾವಣೆ ಹೊಸಕೋಟೆ ತಾಲೂಕು 12 ಹೋಬಳಿ ಮುತ್ಸಂದ್ರ ಗ್ರಾಮದ ಮನೆ ಚುನಾವಣೆಯಲ್ಲಿ ಹಲವಾರು ಸಂದರ್ಭದಲ್ಲಿ ನಾವೆಲ್ಲ ಕುಂತು ಮಾತಾಡಬೇಕಾಗಿತ್ತು. ಮುಖಂಡರು ಯಾರು ನಮ್ಮನ್ನೆಲ್ಲ ಇವತ್ತು ಪಕ್ಷಕ್ಕೆ ದುಡ್ದವ್ರು ನಾವು. ಇವತ್ತು 50 ವರ್ಷ ನಾವು ಸೇವೆ ಮಾಡಿದವ್ರು ನಾವಿಲ್ಲಿ ಪಕ್ಷದಲ್ಲಿ. ಇವತ್ತು ಪಕ್ಷಕ್ಕೆ ದುಡ್ದಿದ್ದೀವಿ, ರಕ್ತ ಕೊಟ್ಟಿದ್ದೀವಿ, ನಾವೆಲ್ಲ ಅನುಭವಿಸಿದ್ದೀವಿ. ನಾವು ಮುಖಂಡರು ಎಲ್ಲ ಇವ್ ಲಕ್ಷ್ಮಣ್ ರೆಡ್ಡಿ, ಪಾನ ಇವರೆಲ್ಲ ಮುಖಂಡರು ಎಲ್ಲ, ಇವರೆಲ್ಲ ಸುಬ್ರಹ್ಮಣ್ಯ ಇವರೆಲ್ಲ ನಾವು ಪಕ್ಷಕ್ಕೆ ತ್ಯಾಗ ಮಾಡಿದವ್ರು ನಾವೆಲ್ಲ. ಈಗ ನಾವು ಬಂದವರೆಲ್ಲ ಹೊಸ್ದಾಗಿ ಬಂದವರೆಲ್ಲ ಇವತ್ತು ನಮ್ಮನ್ನು ಒಂದು ಸೈಡ್ ತಳ್ಳಿಬಿಟ್ಟಿದ್ದಾರೆ. ಇವತ್ತು ಇಡೀ ಹೋಬ್ಳಿಯಲ್ಲಿ ಗೊತ್ತು ನಾವು ಯಾರು ಅಂತೇಳಿ. ಕೃಷ್ಣಾಡಿ ಇರ್ಬೋದು, ರಾಮಕೃಷ್ಣ ಇರ್ಬೋದು, ಮುನ್ರಾಜ್ ಇರ್ಬೋದು, ಸೀನಪ್ಪ ಎಲ್ಲ ಇರ್ಬೋದು, ಇಡೀ ಹೋಬ್ಳಿಯಲ್ಲಿ ನಮಗೆ ಎಲ್ಲ ಪರಿಚಯ ಇದ್ದವ್ರು. ಇವತ್ತು ಪ್ರಕಾಶ್ ಅವರು, ಸಣ್ಣಪ್ಪನವರು, ಬಚ್ಚೇಗೌಡರು ಆ ಕಾಲದಿಂದ ನಾವು ದುಡ್ಕೊಂಬಂದವ್ರು. ಇವತ್ತು ನಮ್ಮನ್ನು ಇವತ್ತು ಏನೋ ಒಂಥರ ಅವರು ಒಂದು ಪೇಪರು ಉಜ್ಜಿ ಬಿಸಾಕ್ದಂಗೆ ನಮ್ಮನ್ನು ಮೂಲೆಗೆ ಬಿಸಾಕ್ಬಿಟ್ಟಿದ್ದಾರೆ. ಇವತ್ತು ನಮಗೂ ಆಫರ್ ಇತ್ತು, ಸಂಘದ ಅಧ್ಯಕ್ಷ ಮಾಡೋ ಆಫರ್ ಇತ್ತು, ನಾವೊಂದು ತಿರಸ್ಕರಿಸಿದ್ದೀವಿ ಅಲ್ಲ. ಆ ಅಧಿಕಾರ ನಮ್ಗೆ ಬೇಕಾಗಿಲ್ಲ. ನಮ್ಮ ಸ್ವಂತ ಅಧಿಕಾರ ಬಂದಾಗ ನಾವು ಕುಂತ್ಕೊಂತೀವಿ ಆ ಜಾಗದಲ್ಲಿ, ಹಣೆ ಬರದೆ ಕುಂತ್ಕೊಂಡಿಲ್ಲದೆ ನಾವು ಕಾರ್ಯಕರ್ತಾಗ ದುಡಿತೀವಿ. ಇವತ್ತೇನು ನಮ್ಮನ್ನು ಇವರೆಲ್ಲ ನಾವು ದೊಡ್ಡವ್ರು ಮಾಡಿದ್ವಿ, ಭುಜದ ಮೇಲೆ ಎತ್ಕೊಂಡು ಬರ್ಕೊಂಡು ಓಡಾಡಿದ್ವಿ, ಬೀದಿ ಬೀದಿ ತಿರುಗಿದ್ವಿ. ಇಡೀ ಹೋಬ್ಳಿಯಲ್ಲಿ ಊಟ ಇಲ್ಲ, ಸಂತೆಯಲ್ಲಿ ಬೋಂಡ ತಿಂದಿದ್ದೀವಿ ನಾವು, ನಮ್ಗೆ ಹೊಟ್ಟೆ ಉರಿಯುತ್ತೆ ಇವತ್ತು. ಬಚ್ಚೇಗೌಡ್ರನ್ನ ಚಾಕ್ ಆಗಿದವರೆಲ್ಲ ಇವತ್ತು ಹಿಂದೆಗಡೆ ಇದ್ದಾರೆ. ಇವತ್ತು ನಮ್ಗೆ ಹೊಟ್ಟೆ ಉರಿಯುತ್ತೆ ಸ್ವಾಮಿ. ನಾವು ಪಕ್ಷಕ್ಕೆ ದುಡ್ದೋರು ಇವತ್ತು ಯಾವನ ಹತ್ರ 10 ಪೈಸೆ ನಾವು ತಿಂದೋರಲ್ಲ. ನಾವು ಪಕ್ಷಕ್ಕೆ ನಾವು ನಿಷ್ಠಾ ಕಾರ್ಯಕರ್ತರು. ನಾವು 50 ವರ್ಷ ದುಡ್ದಿದ್ದೀವಿ ಇವತ್ತು. ಮೊನ್ನೆ ಶಾಸಕರ ಮನೆ ಎದುರಿಗೆ ಹೋಗೋದಕ್ಕೆ ಇವರು ನಮ್ಮನ್ನೆಲ್ಲ ಕರೆದಿದ್ದಾರೆ. ಇವತ್ತು ನಮ್ಮ ಮನೆ ಚುನಾವಣೆಯಲ್ಲಿ ಮಾಡಿದ ಸಂತೋಷ, ನಮ್ದು ಅಭ್ಯಂತರ ಇಲ್ಲ ಇವತ್ತು.
ಶಾಸಕರ ಮನೆ ಹತ್ರಕ್ಕೆ ಹೋಗಿದ್ವಿ,
ಶರತ್ ಬಚ್ಚೇಗೌಡರು ಮನೆ ಯಾರು? ಶರತ್ ಬಚ್ಚೇಗೌಡರು ನಮ್ಮ ಶಾಸಕರು ರೀ, ಕಾಂಗ್ರೆಸ್ ಶಾಸಕರು. ನೀವು ಹಿಂದ್ಗಡೆ ಬಂದು ಚಾಕ್ ಹಾಕಿದವ್ರು ನೀವೆಲ್ಲ. ಶರತ್ ಬಚ್ಚೇಗೌಡರು ಚಾಕ್ ಹಾಕಿದವ್ರು ನೀವು ಹಿಂದ್ಗಡೆ ಇರೋರು. ನಿಷ್ಠಾವಂತ ಕಾರ್ಯಕರ್ತರು ನಾವು ಇವತ್ತು ಓಪನ್ ಆಗಿ ಹೇಳ್ತೀವಿ, ಚಾಲೆಂಜಾಗಿ ಹೇಳ್ತೀವಿ. ನಾವು ದುಡ್ದವ್ರಿ, ನಮ್ಮ ಹೊಟ್ಟೆ ನೋವಾಗುತ್ತೆ ನಮಗೆ. ಇವರು ಕೂಡ ಕೆಲಸಗಳು ಇವರು. ನಾವು ಸ್ವಂತ ಕೆಲಸಕ್ಕೆ ಹೋಗಿಲ್ಲ. ಅಮಾಯಕರು ಇವತ್ತು ಕಾರ್ಮಿಕರು, ಶಾಲೆ ಮಕ್ಕಳಿಗೆ ಬಸ್ ಇಲ್ಲ ರೀ, ಯಾರು ಕೇಳ್ತಾ ಇಲ್ಲ ಇವತ್ತು. ಕೃಷ್ಣಾರೆಡ್ಡಿ ಮುಖಾಂತರ ನಮ್ಮ ಮುಖಂಡರೆಲ್ಲ ಒಂದು 100 ಜನ ಹೋಗಿದ್ದೀವಿ, ಶಾಸಕರ ಹತ್ರ ಭೇಟಿ ಮಾಡಿದ್ವಿ. ಅವರು ನಮಗೆ ಸ್ಪಂದಿಸಿ, ಆಯ್ತಪ್ಪ ನೀವು ಏನು ಕೆಲಸ ಬೇಕು ನಾನು ಮಾಡ್ಕೊಡ್ತೀನಿ ಅಂತ ನಮ್ಗೆ ಆಶ್ವಾಸನೆ ಕೊಟ್ಟರು. ಬಸ್ ವಿಚಾರ ಇರ್ಬೋದು, ರಸ್ತೆ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು ನಾವು ಚರ್ಚೆ ಮಾಡಿದ್ವಿ ಶಾಸಕರ ಹತ್ರ.
ಹೋಗಿ ಬಂದಿದ್ದಕ್ಕೆ
ಹೋಗಿ ಬಂದಿದ್ದಕ್ಕೋಸ್ಕರ ಬಚ್ಚೇಗೌಡ್ರು ಇವತ್ತು ಅಲ್ಲಿ ಏ ಬರ ಅಂತ ಕರೆದ್ರು. ಅವತ್ತು ಎಲ್ಲ ಇದ್ರು ಕೇಳಿ, ಏನೇ ಎಲ್ಲೋಗಿದ್ದು ಇಷ್ಟು ವರ್ಷ ನೀನು, ನಮ್ಮ ಹಿಂದಿಗೆ ಇರೋದು ಮಾತು ಕೊಟ್ಟಿದ್ದೀವಿ. ನಾವು ಕಾಂಗ್ರೆಸ್ ಪಕ್ಷದವರು, ಶರತ್ ಬಚ್ಚೇಗೌಡರು ಬೆಂಬಲಿಗರು, ಯಾರು ಏನೇ ಮಾಡಲಿ ನಾವು ಕಾರ್ಯಕರ್ತಲ್ಲ ಅವ್ರ ಹಿಂದ್ಗಡೆ ಇರ್ತೀವಿ, ಅವ್ರ ಬೆಂಬಲ ಕೊಡ್ತೀವಿ. ಇವತ್ತು ಅವ್ರ ಬೆಂಬಲದಿಂದ ನಮ್ಮ ಶ್ರೀನಿವಾಸ್ ಅವರು ಇವತ್ತು ನಿಧಿ ಆಯ್ಕೆ ಆಗಿದ್ದಾರೆ. ಅವರು ಅಭಿನಂದನೆ ಸಲ್ಲಿಸ್ತೀನಿ. ಇಲ್ಲಿ ಬಂದಿದ್ದ ಎಲ್ಲ ನನ್ನ ಮಿತ್ರರು ಇವತ್ತು ಎಲ್ಲ ನಮ್ಮ ಹಿಂದೆ ಇದ್ದಾರೆ. ಇವತ್ತೆಲ್ಲ ಪಕ್ಷಕ್ಕೆ ದುಡ್ದವ್ರಿ, ಕೋರ್ಟು ಕಚೇರಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ನಾವು ದುಡ್ದು ರಕ್ತ ಹರಿಸಿದ್ವಿ ನಾವು ಇವತ್ತು. ನಾವು ಲೆಕ್ಕಕ್ಕಿಲ್ಲ. ಇವತ್ತು ಶಾಸಕರ ಹತ್ರ ಹೋಗ್ಬಿಟ್ಟು ಅಂದ್ಬಿಟ್ಟು ಅವರಿಗೆ ಇವತ್ತು ಅಲ್ಲಾಡ್ತಾ ಇದೆ. ಇವತ್ತು ನಿಷ್ಠಾವಂತ ಕಾರ್ಯಕರ್ತರು ನಾವು, ಇವತ್ತು ಪಕ್ಷದಲ್ಲಿ ದುಡ್ದವ್ರು ನಾವು. ಇವತ್ತು ಇವ್ರು ಹಿಂದೆ ಚಾಕ್ ಹೋಗ್ದವ್ರು ಇವತ್ತು ಅವ್ರಿಗೆ ಗೊತ್ತಿದೆ, ಎಲ್ರಿಗೂ ಗೊತ್ತಿದೆ, ಇಡೀ ಹೋಬಳಿಯಲ್ಲಿ ಗೊತ್ತಿದೆ. ನಮ್ಮ ಹತ್ರ ಹಣ ಇಲ್ಲ, ದುಡ್ಡಿಲ್ಲ, ನಮ್ಮ ಜನಬಲ ಇದೆ, ವಿಶ್ವಾಸ ಇದೆ, ಪ್ರೀತಿ ಇದೆ. ಶಾಸಕರ ಮೇಲೆ ಅಭಿಮಾನ ಮಾಡ್ಕೊಂಡು ನಾವು ಹೋಗಿದ್ದೀವಿ. ಅದಕ್ಕೋಸ್ಕರ ನಮ್ಮನ್ನು ಇವತ್ತು ತಿರಸ್ಕಾರ ಮಾಡಿದ್ರೆ ಸಂತೋಷ, ಅವ್ರು ಚೆನ್ನಾಗಿರಲಿ. ಊರ ಅಭಿವೃದ್ಧಿಗೋಸ್ಕರ ನಾವಿದ್ದೀವಿ.
ಹೇಳ್ಬಿಟ್ಟು ಹೋಗ್ಬೇಕಂತ.
ನಮ್ಮನ್ನು ಕೇಳ್ಬಿಟ್ಟು ಯಾಕೆ ಹೋಗಿಲ್ಲ ಅಂದ್ರೆ ಏನು ರೀ, ರಾಜಕಾರಣ ಇದು ನಿಂತು ನೀರಲ್ಲ. ರಾಜಕಾರಣ ಹೋಗ್ತಾ ಇರ್ತದೆ, ಬರ್ತಾ ಇರ್ತದೆ. ರಾಜಕಾರಣ ಇದೇನು ಯಾರಪ್ಪಂದು ಸತ್ತಲ್ಲ ಇದು. ಇದೆಲ್ಲ ಜನಗಳ ಅಭಿಮಾನ, ಜನರಿಂದನೇ ಅವರೆಲ್ಲ ಮುಖಂಡರಾಗಿರೋದು. ಇವತ್ತು ನಾವು ಹೇಳಿದ್ವಿ, 2 ವರ್ಷದ ಹಿಂದ್ಗಡೆ ಹೇಳಿದ್ವಿ, ನೋಡ್ರಿ ನೀವು ಎಡೀತಾ ಇದ್ದೀರಾ, ನೀವು ಕಾರ್ಯಕರ್ತರು ಯಾಕೆ ಗ್ರಾಮ ಪಂಚಾಯತ್ ಯಾಕೆ ಸೋಲ್ದ್ರಿ, ನೀವು ಕರ್ತೀರಿ, ಎಲ್ರನ್ನೂ ಕರ್ಸ್ಬಿಟ್ಟು ಮೀಟಿಂಗ್ ಮಾಡಿರಿ. ಯಾರು ತಪ್ಪು, ಕಾರ್ಯಕರ್ತರ ತಪ್ಪ, ನಾಯಕರ ತಪ್ಪ, ಯಾರು ತಪ್ಪು ಅಂತೇಳಿ ಯಾರನ್ನು ಕೇರ್ ಮಾಡಿಲ್ಲ. ಮಾಡೋದೆಲ್ಲ ತಪ್ಪು ದಾರಿಯಲ್ಲಿ ಹೋಗ್ತಾ ಇದ್ದಾರೆ. ಜನ ತಿರಸ್ಕಾರ ಮಾಡಿದ್ದಾರೆ, MP MLA ತಿರಸ್ಕಾರ ಮಾಡಿದ್ರೆ MLA election ಶಾಸಕರು ಒಬ್ಬರು ಒಳ್ಳೆಯವರು, ಒಳ್ಳೆಯ ನಾಯಕರು, ವಿದ್ಯಾವಂತರು, ವಿದೇಶದಲ್ಲಿದ್ದವರು ಇವತ್ತು ನಾಯಕರಂತೇಳಿ ಬೆಂಬಲ ಮಾಡಿ ಓಟ್ ಹಾಕಿ ಅವರು ಐಮತ ಕೊಟ್ಟಿದ್ದು. ಎಲ್ಲ ಮುಖಂಡರದ್ದೇ ತಪ್ಪಿಲ್ಲಿ. ಯಾರನ್ನೂ ಬಿಡಲ್ಲ ಶಾಸಕರ ಹತ್ರ, ಇವರೇ ಹೋಗ್ಬೇಕು, ಯಾರನ್ನೂ ಬಿಡಲ್ಲ. ನಮ್ಮನ್ನು ತಳ್ಳಿಬಿಡ್ತಾರೆ ಆ ಕಡೆ. ರಾಮಸ್ವಾಮಿ ರೆಡ್ಡಿ ಅವರು ಹಿರಿಯರು, ನಮಗೆಲ್ಲ ಅವ್ರಿಗೆ ಗೊತ್ತು, ಇತಿಹಾಸ ಗೊತ್ತು ಅವರಿಗೆ, ಈ ಗ್ರಾಮ ಇತಿಹಾಸ ಗೊತ್ತು ರಾಮಸ್ವಾಮಿ ರೆಡ್ಡಿ ಅವರಿಗೆ. ಅವರಿಗೆಲ್ಲ ಇರೋದಾಗಿದ್ದವ್ರು. ನಾನು ಇವತ್ತು ನಾವು ಎಲ್ಲ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಾವು ಶರತ್ ಗುರು ಬೆಂಬಲಿಗರೇ, ನಾವು ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕೆ ಸಿದ್ಧವಾಗಿದ್ದೀವಿ. ನಾವು ತೀರ್ಮಾನ ಮಾಡಿಬಿಟ್ಟಿದ್ದೀವಿ. ಬೇರೆಯವ್ರ ಥರ ನಾವು ಚಾಕಾಗ್ಬಿಟ್ಟು ಆ ಕಡೆ ಅಧಿಕಾರ ಕಾಸಕ್ಕೆ ಹೋಗಲ್ಲ. ನಾವು ಬಚ್ಚೇಗೌಡರು ಎರಡು ದಿವಸ ಇರೋದು, MT ಬೆತ್ತಿಗೆ ಎರಡು ದಿವಸ ಹೋಗೋದು, ಶರತ್ ಬಚ್ಚೇಗೌಡರಿಗೆ ಹೋಗೋದು, ನಾವು ಹಿಂಗೆ ಹೋಗೋರಲ್ಲ. ನಾವು ನಿಷ್ಠೆ ಎಲ್ಲಿರ್ತೀವೋ 50 ವರ್ಷದಿಂದ ಹಾಗೆ ಇವತ್ತು ಶರತ್ ಬಚ್ಚೇಗೌಡರು ನಾವು ಇದ್ದೇ ಇರ್ತೀವಿ ಅಂತೇಳಿ ನಾನು ಘೋಷಣೆ ಮಾಡ್ತೀನಿ. ನಾವೆಲ್ಲ ಮುಖಂಡರು ಅವ್ರಿಗೆ ಬೆಂಬಲ ಕೊಡ್ತೀವಿ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ನಂತರ ವಿಜಯ ಬ್ಯಾಂಕ್ನಲ್ಲಿ ಸೇವೆ ಸಲ್ಲಿಸಿದ ಶ್ರೀನಿವಾಸ್ ರೆಡ್ಡಿ ಮಾತನಾಡಿ, ನಾನು ಬ್ಯಾಂಕ್ನಲ್ಲಿ 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ನಮ್ಮ ಗ್ರಾಮದ ಸೊಸೈಟಿಯಲ್ಲಿ ಸೇವೆ ಸಲ್ಲಿಸಬೇಕೆಂದಿದ್ದೆ. ಆದರೆ ನಾಮಪತ್ರ ವಾಪಸ್ ತೆಗೆದುಕೋ ಎಂದು ರಾತ್ರಿ 1 ಗಂಟೆಯವರೆಗೂ ನಮ್ಮ ಮನೆಯಲ್ಲಿ ಇದ್ದು, ಆದರೆ ನಮಗೂ ಕೂಡ ಮೋಸ ಮಾಡಿದ್ದಾರೆ ಎಂದರು.
ನಮಸ್ಕಾರ. ನಾನು ಇದೇ ಗ್ರಾಮದ ರೈತ ಕುಟುಂಬದಲ್ಲಿ ಜನಿಸಿ ವಿಜಯ ಬ್ಯಾಂಕ್ನಲ್ಲಿ 36 ವರ್ಷಗಳ ಗ್ರಾಮೀಣಾಭಿವೃದ್ಧಿ ಸೇವೆ ಸಲ್ಲಿಸಿ ನಮ್ಮದೇ ಗ್ರಾಮದಲ್ಲಿ ನನ್ನ ಸೇವೆಯನ್ನು ಮುಂದುವರಿಸಬೇಕು ಅಂತ ನಿವೃತ್ತಿ ಜೀವನದಲ್ಲಿ ಒಂದು ಆಸೆ ಇಟ್ಕೊಂಡು ಸ್ವತಂತ್ರ ಅಭ್ಯರ್ಥಿಯಾಗಿ ಯಾವುದೇ ಪಕ್ಷದ ಬೆಂಬಲಿತನಾಗಿ ಅಲ್ಲದೆ ಸ್ವತಂತ್ರವಾಗಿ ಅಭ್ಯರ್ಥಿತ್ವ ಹಾಕಿದ್ದೆ. ರಾತ್ರಿ ಸುಮಾರು 12 ಗಂಟೆವರೆಗೂ ವಿತ್ಡ್ರಾ ಮಾಡಿಕೊಳ್ಳೋ ದಿನಾಂಕದಂದು 12 ಗಂಟೆವರೆಗೂ ನಮ್ಮ ಮನೆಯಲ್ಲಿ ಬಂದು ನಮ್ಮ ಮಗನಿರ್ಬೋದು, ಸೊಸೆ ಇರ್ಬೋದು, ಎಲ್ರಿಗೂ ತೊಂದರೆ ಕೊಟ್ಟು ನನ್ನ ನಾಮನಿರ್ದೇಶನವನ್ನು ವಾಪಸ್ ತಗೊಳ್ಳಿಕ್ಕೆ ಒತ್ತಡ ಮಾಡಿದರು. ಊರಿನ ಒಗ್ಗಟ್ಟನ್ನು, ಶ್ರೇಯಸ್ಸನ್ನು ಬಯಸಿ ನಾನು ಆ ನಾಮನಿರ್ದೇಶನವನ್ನು ಆದರೂ ಕೂಡ ತಗೊಂಡಿಲ್ಲ. ಫೋರ್ಸಿಬಲ್ಲಾಗಿ ನನಗೆ ಯಾರು ಸೂಚಿತ ಅಭ್ಯರ್ಥಿಯ ಕಡೆಯಿಂದ ಸೈನ್ ಮಾಡಿಸ್ಕೊಂಡು ನನ್ನ ಅಭ್ಯರ್ಥಿತ್ವವನ್ನು ಅನೂರ್ಜಿತಗೊಳಿಸಲು ವ್ಯರ್ಥ ಪ್ರಯತ್ನ ಮಾಡಿದರು.
ಫೋನ್ ಮಾಡಿ ಹೇಳಿದ್ರು, ಆಮೇಲೆ ಸೂಚಿ
ಮಾರನೇ ದಿವಸ ಕೂಡ ಫೋನ್ ಕೂಡ ಮಾಡಿದರು.
ಅಯ್ಯೋ ನಾನೇ ಫೋನ್ ಮಾಡಿ ಹೇಳಿದೆ ಅಂತ ಹೇಳಿ ಸರ್.
ಮುಖಂಡರೆಲ್ಲ ಫೋನ್ ಮಾಡಿದಾಗ ನಾನು ಊರಿನ ಹಿತದೃಷ್ಟಿಯಿಂದ ವಿತ್ಡ್ರಾ ಮಾಡಿಕೊಂಡಿದ್ದೆ.
ಪ್ರಿನ್ಸಿಪಲ್ ಹಂಗೆಲ್ಲ
ಮಾರನೇ ದಿವಸ ಆಫೀಸರು ನನ್ನ ಸೈನ್ ಇಲ್ದಿರ ಮಾಡಿದರು ಅಂತ ಹೇಳ್ಬಿಟ್ಟಿದ್ದು ಮಾಡಿದರು ಅಂತೇಳಿ ಅದನ್ನು ರ್ಯಾಟಿಫಿಕೇಷನ್ಗೆ ಮತ್ತೆ ಒಂದು ಲೆಟರ್ ತೊಗೊಂಡು ಬಂದು ಬಲವಂತವಾಗಿ ಒತ್ತಡದಿಂದ ಸೈನ್ ಹಾಕ್ಸ್ಕೊಂಡಿದ್ದಾರೆ.
ಎಲ್ಲ ಮಾತಾಡ ಅಧ್ಯಕ್ಷರಿಗೆ ನಮಗೆ
ನಂದು ಒಂದೇ ಉದ್ದೇಶ, ಸಹಕಾರ ಸಂಘಕ್ಕೆ ಸೇವೆ ಮಾಡಬೇಕು, ನನ್ನ ಅನುಭವನ ಈ ನಮ್ಮ ಸಂಘದ ಅಭಿವೃದ್ಧಿಗೆ ಬಳಸಬೇಕು ಅನ್ನೋ ಸದುದ್ದೇಶದಿಂದ ನಾನು ಎಲೆಕ್ಷನ್ ನಾಮಿನೇಷನ್ ಹಾಕಿದ್ದೆ. ಅದನ್ನು ವಿತ್ಡ್ರಾ ಮಾಡಿಸಿ ಕಡೆಗೆ 2 ದಿವಸದಿಂದ ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಸಂದರ್ಭದಲ್ಲಿ ಕನಿಷ್ಠ ಪಕ್ಷ ನನಗೆ ಒಂದು ಕರ್ಟಸಿಗಾದರೂ ಒಂದು ಫೋನ್ ಮೂಲಕ ಕೂಡ ತಿಳಿಸಿಲ್ಲ.
4 ಜನ
ಆ ವ್ಯಕ್ತಿ ನಮ್ಮ ಮನೆಗೆ ಬಂದಿದ್ದಂಥ ವ್ಯಕ್ತಿ ನಮ್ಮ ಬಂಧುವೇ ಇರ್ತಾರೆ, ಹತ್ತಿರದ ಬಂಧುವೇ ಇರ್ತಾರೆ. ಬೇಡ, ಅವ್ರ ಹೆಸರು ನಾನು ಹೇಳೋದು ಇಷ್ಟು ಎಲ್ರಿಗೂ ಅರ್ಥ ಆಗುತ್ತೆ. ಸೊ ಅವರು, ನಾನು ನಿನ್ನೆ ಮುತ್ಸಂದ್ರ ಗ್ರೂಪಲ್ಲಿ ಒಂದು ಕೊಟೇಶನ್ನು ಕೂಡ ಹಾಕಿದ್ದೆ. ಇವತ್ತಿನ ಎಲೆಕ್ಷನ್ಗಳೆಲ್ಲ ಸೆಲೆಕ್ಷನ್ನು, ಬ್ಯಾಕ್ ಡೋರಿಂದ ಎಂಟ್ರಿ ಆಗಿ ಸೀಟ್ ಅಂತ ಪಡ್ಕೊಂಡಂಥ ವ್ಯಕ್ತಿಗಳು ಅದು ಅಧಿಕಾರದ ದುರುಪಯೋಗ ಮಾಡಿಕೊಂಡು MLAಗಾಗಿರ್ಬೋದು, MPಗಾಗಿರ್ಬೋದು ತಪ್ಪು ಸಂದೇಶ ರವಾನಿಸ್ತಾ ಇದ್ದಾರೆ. ಇಲ್ಲಿರುವ ಸಾರ್ವಜನಿಕರು ನಿಜವಾದ ಪಕ್ಷದ ಕಾರ್ಯಕರ್ತರು, ಕಾಂಗ್ರೆಸ್ ಪಕ್ಷವನ್ನು ಬೆಂಬಲಿಸ್ತಾ ಇರುವಂಥ ವ್ಯಕ್ತಿಗಳು, ಅವ್ರನ್ನೆಲ್ಲರನ್ನೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಕೆಲವೇ ಸೀಮಿತ ವ್ಯಕ್ತಿಗಳನ್ನ ಕರ್ಕೊಂಡೋಗಿ ಅವ್ರ ಕಾರಣ ಕೊಡೋದು, ನೀವು MLA meet ಆಗ್ಲಿಕ್ಕೆ ಹೋದಾಗ ನಮಗೆ ಹೇಳಿದ್ದೀರಾ. MLA meet ಆಗಲಿಕ್ಕೆ ಪ್ರತಿಯೊಬ್ಬ ಓಟು ಮತದಾರನು ಕೂಡ ಹಕ್ಕಿದೆ. ಅವ್ರ ಕಷ್ಟ ಸುಖಗಳಿರ್ಬೋದು, ಸಾಂಘಿಕವಾಗಿರ್ಬೋದು, ವೈಯಕ್ತಿಕವಾಗಿರ್ಬೋದು, ಮೀಟ್ ಆಗುವಂಥ ಪ್ರತಿಯೊಬ್ಬನಿಗೂ ಹಕ್ಕಿದೆ. ಯಾಕಂದರೆ MLA ಆಗಲಿಕ್ಕೆ ನಮ್ಮ ಪ್ರತಿಯೊಬ್ಬರ ಓಟು ಕೂಡ ಬಿದ್ದಿರುತ್ತೆ. ಸೊ ಈ ಸಂಕುಚಿತ ಬುದ್ಧಿಯ ಹೇಳಿಕೆಗಳೆಲ್ಲ ಕೇಳಿ ಬರ್ತಾ ಇದೆ. ಇದನ್ನು ಆದಷ್ಟು ಬೇಗ ಎಲ್ಲರನ್ನೂ ಒಳ್ಳೆಯದಾಗಿ ಇದು ಮಾಡಿ ಆ ಮನೋಭಾವನೆಯನ್ನು ಪರಿವರ್ತನೆ ಮಾಡಿಕೊಂಡು ಎಲ್ಲರನ್ನು ಒಗ್ಗಟ್ಟಾಗಿ ತಗೊಂಡೋಗಿ ಊರನ್ನು ಒಗ್ಗಟ್ಟಾಗಿ ಇರಿಸಬೇಕು ಅಂತ ದೇವರಲ್ಲಿ ಅವ್ರಿಗೆ ಒಳ್ಳೆ ಸದ್ಬುದ್ಧಿ ಕೊಡಲಿ ಅಂತ ಪ್ರಾರ್ಥಿಸ್ತಾ ನನ್ನ ಎರಡು ಮಾತನ್ನು ಮುಗಿಸುತ್ತೇನೆ.
ಬಳಿಕ ಯುವ ಮುಖಂಡರಾದ ಶಿವಪ್ರಸಾದ್ ಅವರು ಮಾತನಾಡಿ, ಶಾಸಕರನ್ನ ಭೇಟಿ ಮಾಡಿದ್ದೇ ತಪ್ಪಾಯ್ತ, ಇದು ಪ್ರಜಾಪ್ರಭುತ್ವ. ಆದರೆ ಶಾಸಕರು ಕೆಲವು ಮುಖಂಡರು ವೈಟ್ ಬಟ್ಟೆಗಳು, ದೊಡ್ಡ ದೊಡ್ಡ ಕಾರುಗಳನ್ನ ಇಟ್ಟುಕೊಂಡು ಓಡಾಡುವವರನ್ನ ಗುರುತಿಸದೆ ಪಕ್ಷಕ್ಕಾಗಿ ದುಡಿದವರನ್ನ ಗುರುತಿಸಬೇಕು ಎಂದರು.
ನಾವು ಇಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಭಾಳ ವರ್ಷಗಳಿಂದ ದುಡ್ದಿರೋ ಅಂಥವ್ರು ಇಲ್ಲಿ ಯಾರಾದರೆ ಸೇರಿದಾರೋ ಪ್ರತಿಯೊಬ್ಬರೂ ಒಂದು ಸ್ವಲ್ಪ ಜನ ಕಾಂಗ್ರೆಸ್ ಪಕ್ಷಕ್ಕೋಸ್ಕರ ದುಡ್ದವರು, ಇನ್ನೂ ಸ್ವಲ್ಪ ಜನ ಮುಂಚೆಯಿಂದನೂ ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರಿಗೋಸ್ಕರ ದುಡ್ಕೊಂಡ್ ಬಂದಿರೋಂಥವ್ರುಗಳನ್ನೇ ಅವರೆಲ್ಲರನ್ನೂ ಕಡೆಗಣಿಸ್ಕೊಂಡು ಕೆಲವರು ಇದು ನಮ್ಮ ಹಿಡಿತದಲ್ಲೇ ಇರಬೇಕು ಈ ಗ್ರಾಮ ಅಂತ ಅಂದ್ಬಿಟ್ಟು ಇಲ್ಲಿ ಶಾಸಕರು ಚೇಂಜ್ ಆದರು, ಸಚಿವರು ಚೇಂಜ್ ಆದರು, ಗೌರ್ಮೆಂಟ್ಗಳು ಚೇಂಜ್ ಆಯಿತು. ಬಟ್ ಯಾರೇ ಬಂದರೂ ಕೂಡ ಇಲ್ಲಿ ನಾವೇ ಹಚ್ಚಾಕೊಂಡ್ಬಿಟ್ಟಿದ್ದಾರೆ ನಾಯಕರು ಅಂತ ಅಂದ್ಬಿಟ್ಟು ಹಣೆ ಮೇಲೆ ಹಚ್ಚಾಕೊಂಡ್ಬಿಟ್ಟು ನಾವೇ ಇಲ್ಲಿ ನಮ್ಮ ಹೇಳಿದ ನಾವು ಹಾಕಿದ ಹೆಜ್ಜೆ ದಾರಿನಲ್ಲೇ ನಡಿಬೇಕು ಅನ್ನೋ ಥರ ಸೃಷ್ಟಿ ಮಾಡಿಕೊಂಡು ಯಾರಾದರೆ ಕೆಲವರು ನಡೀತಾ ಇದ್ದಾರೋ. ಮೊನ್ನೆ ಈ ಸೊಸೈಟಿ ಎಲೆಕ್ಷನ್ ಇದಾದವಾಗ ಅವರು ಯಾರಿಗೆ ನಿಲ್ಲಿಸ್ಬೇಕು ಅಂತ ಅಂದ್ಬಿಟ್ಟು ಸಭೆ ಇಟ್ಕೊಂಡು ಅವ್ರು ಖುದ್ದು ಅವ್ರ ಮನೆಗಳನ್ನಲ್ಲೇ ಯಾರೋ ಬೇಕಿರುವಂಥ ಒಂದು 8-10 ಜನ ಕರೆಸ್ಕೊಂಡು ಅವ್ರನ್ನ ಮಾಡ್ತಾಯಿದ್ರು. ನಮ್ಮನ್ನು ಯಾರೂ ಪರಿಗಣನೆ ತಗೊಂಡಿಲ್ಲ. ಇಲ್ಲಿ ಪ್ರತಿಯೊಬ್ಬರೂ ದುಡ್ದಿರೋರು ಇದ್ದಂಗೆ ಇಂಥವ್ರುಗಳನ್ನ ಪರಿಗಣನೆಗೆ ತಗೊಂದಿರ ಏನು ಮಾಡಿದ್ರು ಅವರೇ ಮಾಡ್ಕೊತಾ ಇದ್ರು. ನಾವೇನು ಮಾಡಿದ್ರಿ, ಸ್ವಾಭಿಮಾನಿಗಳು ಎಲ್ಲರೂ ಏನು ನಮ್ಮನ್ನೆಲ್ಲ ಲೆಕ್ಕಕ್ಕೆ ತಗೊಂತ ಇಲ್ಲ, ಇವರೇ ಮಾಡ್ತಾ ಇದ್ದಾರಲ್ಲ ಅಂತ ಅಂದ್ಬಿಟ್ಟು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಸೇರಿಬಿಟ್ಟು ನಾಮಿನೇಷನ್ ಹಾಕ್ಬಿಟ್ಟು ಸಪ್ರೇಟಾಗಿ ನಾವು ಸಿಂಡಿಕೇಟ್ ಮಾಡಿಬಿಟ್ಟು ಕಾಂಗ್ರೆಸ್ನಲ್ಲೇ ಬಂಡಾಯವಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ಈ ಚುನಾವಣೆ ಮಾಡಕ್ಕೆ ಹೊರಟ್ರಿ. ಇದರಲ್ಲಿ ವಿಪರ್ಯಾಸ ಏನಪ್ಪ ಅಂತಂದರೆ, ನಮ್ಮನ್ನು ಯಾರಾದರೆ ನಮ್ಮ ಮನೆ ಬಾಗಿಲಿಗೆ ಬಂದ ಅವತ್ತು ಬೇಡ ಹಂಗೆ ಮಾಡೋದು ಬೇಡ, ನಾವೆಲ್ಲ ಒಟ್ಟಾಗಿರೋಣ, ಇನ್ನು ಮುಂದೆ ಹಂಗೆ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾಗಿರ್ತೀರಿ, ನಿಮ್ಗೆಲ್ರಿಗೂ ಬೆಂಬಲವಾಗಿರ್ತೀರಿ ಅಂತ ಕರ್ಕೊಬಂದು ನಾಮಿನೇಷನ್ ವಾಪಸ್ ತಗೊಂಡು ನಮ್ಮನ್ನ ಜೊತೆನಲ್ಲಿ ಇನ್ಕ್ಲೂಡಿಂಗ್ ಆ BJP ಅವ್ರನ್ನೂ ಕೂಡ ಇನ್ಕ್ಲೂಡಿಂಗ್ ಮಾಡಿ ಎಲ್ಲರನ್ನೂ ಚುನಾವಣೆನೇ ಇಲ್ದಿರ ಮಾಡಿದ್ರು. ಸರಿ, ಸಂತೋಷ, ಒಮ್ಮತದಲ್ಲಿ ಎಲ್ಲರೂ ಮಾಡ್ಕೊಂಡು ಹೋಗ್ತಿರಲ್ಲ ಅನ್ಕೊಂಡಿದ್ರೆ, ಅದಾದ್ಮೇಲೆ ಅಧ್ಯಕ್ಷ ಸ್ಥಾನ ಮಾಡುವಾಗ ಯಾರೂ ಗೆಲ್ಲಿಸ್ಕೊಂಡು ಬಂದಿಲ್ಲ. 8-10 ಸೀಟ್ಗಳನ್ನ ಯಾರೂ ಗೆಲ್ಲಿಸ್ಕೊಂಡು ಬಂದಿಲ್ಲ ಸ್ವಂತವಾಗಿ, ಎಲ್ಲರೂ ಅಡ್ಜಸ್ಟ್ ಮಾಡ್ಕೊಂಡಿರೋಂಥದ್ದು. ನಾವು ಒಂದು ಸೀಟ್ಗೆ ನಮ್ಗೆ ಸಾಕು ಅಂತ ಸಮಾಧಾನ ಮಾಡ್ಕೊಂಡು ಸುಮ್ಮನಾದ್ರಿ.
2 ಸೀಟು.
ಇನ್ನೊಂದು ಸೀಟನ್ನ ನಮ್ಮ ಶಾಸಕರು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಮ್ಗೆ ಇನ್ನೊಂದು ನಾಮಿನಿ ಶಾಸಕರ ನಾಮಿನಿನಲ್ಲಿ ಮತ್ತೊಂದು ಕೊಡ್ತೀನಿ ಅಂತ ಹೇಳಿದ್ದಾರೆ. ನಾವು ಅದರ ಅದರದ ಅಹವಾಲಾಗಿ ಮತ್ತು ಗ್ರಾಮದ ಕೆಲವೊಂದು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ನಮ್ಮ ಶಾಸಕರು ಬರಲಿ, ನಾವು ಹೋಗಿದ್ರೆ ಇಡೀ ತಾಲೂಕಿಗೆ ಅವರೇ ಶಾಸಕರು. ಅಲ್ಲಿಗೆ ಹೋಗಿದ್ರೆ ಇದಕ್ಕೆ ಕೆಲವರು ಶಾಸಕರನ್ನ GPA ಹೋಲ್ಡರ್ಗಳ ಥರ ಇದ್ದಾರೆ. ಅವ್ರುಗಳು ನಮ್ಮನ್ನು ಬಿಟ್ಬಿಟ್ಟು ನೀವು ಹೋದರೆ ನಿಮ್ಮನ್ನು ನಾವೇನು ಕರಿತೀರಿ ಅಂತ ಅಂದ್ಬಿಟ್ಟು ಇಲ್ಲಿ ಸೊಸೈಟಿದು ಅಧ್ಯಕ್ಷ ಸ್ಥಾನ ಮಾಡ್ಬೇಕಾದ್ರೆ ಅಧ್ಯಕ್ಷರನ್ನ ಯಾರು ಮಾಡ್ತಾರೆ? ಎಲ್ಲ ನಿರ್ದೇಶಕರು ಸೇರ್ತಾನೆ ಮಾಡ್ತಾರೆ. ಈ ನಿರ್ದೇಶಕರನ್ನ ನಾವೆಲ್ಲ ಒಮ್ಮತದಿಂದ ಮಾಡ್ಕೊಂಡ್ಮೇಲೆ ಕನಿಷ್ಠ ಪಕ್ಷ ಎಲ್ಲಾರನ್ನೂ ನೀವು ಕರೆಯೋಕ್ಕಾಗ್ದಿದ್ದಾಗ ಒಬ್ಬ ನಿರ್ದೇಶಕರು ಇದ್ದಾರಲ್ಲ ನಮ್ಮಲ್ಲಿ ಕೂಡ, ಅವ್ರನ್ನೇ ಒಂದು ಕರೆಯೋ ಅಂಥ ಸೌಜನ್ಯ ಕೂಡ ಇಲ್ಲ ಅಂತಂದರೆ ಎತ್ತ ನಡೀತಾ ಇದೆ, ನಮ್ಮ ದೇಶದ ಸ್ವಾತಂತ್ರ್ಯ ಯಾವ ಕಡೆಗೆ ಹೋಗ್ತಾ ಇದೆ ಅಂದ್ಬಿಟ್ಟು ನಮಗೊಂದು ಆಶ್ಚರ್ಯ ಆಗ್ತದೆ. ನಾನು ಈ ಒಂದು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಮ್ಮ ಶಾಸಕರಲ್ಲಿ ಕೂಡ ಒಂದು ಸಣ್ಣ ಮನವಿ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಅವ್ರು ಏನಾದ್ರೂ ಅಪಾರ್ಥ ಮಾಡ್ಕೊಂಡ್ರು ಪರವಾಗಿಲ್ಲ, ನಾನು ಸಹ ನನ್ನ ವಯಸ್ಸು ಚಿಕ್ಕದಾದರೂ ಕೂಡ ನಮ್ಮ ಶಾಸಕರಿಗಿಂತನೂ ಹೆಚ್ಚಿನ ವರ್ಷಗಳಿಂದ ಹೊಸಕೋಟೆ ತಾಲೂಕು ನಾನು ರಾಜಕಾರಣ ನೋಡ್ತಾ ಇದ್ದೀನಿ. ಇಲ್ಲಿ ಮಾಡ್ತಿರ್ತಕ್ಕಂಥ ಪ್ರತಿಯೊಬ್ಬರೂ ಈ ರೈತರ ಹತ್ರ ಎತ್ತುಗಳಿರುತ್ತೆ, ಕತ್ತು ಕೊಟ್ಟಿದ ತಕ್ಷಣ ಕಾಡು ಮರ ಕೊಡುತ್ತೆ, ಇಲ್ಲ ನೇಗಿಲು ಬಂದಿದ ತಕ್ಷಣ ಕತ್ತು ಕೊಡ್ತದೆ. ಇನ್ನೂ ಕೆಲವು ಎತ್ತುಗಳಿರುತ್ತೆ ಶೋಕಿ ಎತ್ತುಗಳು, ಬರೀ ಆರಗಳು ಬಂದರೆ ಶಾಲುವಗಳು ಬಂದರೆ ಕತ್ತು ಕೊಡ್ತದೆ. ಇಲ್ಲಿರುವಂಥ ಪ್ರತಿಯೊಬ್ಬರು ಕಾಡು ಮರ ಎತ್ಕೊಂಡಿರೋಂಥ ಎತ್ತುಗಳು ಪ್ರತಿಯೊಬ್ಬರು ಹಿಂದ್ಗಡೆ ಇದ್ದು ದುಡ್ದಿರೋ ಅಂಥವ್ರು. ನಮ್ಮ ಶಾಸಕರಲ್ಲಿ ನಾನು ಒಂದು ಮನವಿ ಮಾಡೋದು, ದಯವಿಟ್ಟು ಸರ್ ಬಿಳಿ ಬಟ್ಟೆಗಳನ್ನ, ಮೆಟ್ರೋ ಶೂಗಳನ್ನ, ಇನೋವಾ ಕಾರುಗಳನ್ನ ಅಷ್ಟೇ ನೋಡಬೇಡ್ರಿ, ಹಿಂದ್ಗಡೆ ಇರ್ತಕ್ಕಂಥ ಹವಾಯಿ ಚಪ್ಪಲಿಗಳನ್ನ, ಟ್ರ್ಯಾಕ್ಟರ್ JCBಗಳನ್ನ ಗಮನಿಸ್ರಿ ಅಂತ ಕೇಳ್ತೀರಿ. ಯಾಕಂದರೆ ನಾವು ಮಾಡಿರೋಂಥ ಈ ಶ್ರೀನಿವಾಸ್ ಕೂಡ JCBಯಿಂದ ಬಂದಿರೋರು, ಮಣ್ಣಿಂದ ಬಂದಿರೋಂಥ ವ್ಯಕ್ತಿ. ಇಂಥ ವ್ಯಕ್ತಿ ನಾವು ನಿರ್ದೇಶಕರಾಗಿ ನಾವೆಲ್ಲರೂ ಒಮ್ಮತದಿಂದ ಮಾಡಿದಿರಿ. ನಿನ್ನೆ ಅಧ್ಯಕ್ಷರು ಉಪಾಧ್ಯಕ್ಷರು ಮಾಡಿರೋಂಥವ್ರು ಅವ್ರಿಗೂ ಸಹ ಚೆನ್ನಾಗಿರಲಿ, ಅಭಿನಂದನೆಗಳು. ಆದರೆ ಅವ್ರನ್ನ ಮಾಡಬೇಕಾದ್ರೆ ನಮ್ಮೆಲ್ಲರನ್ನು ಪರಿಗಣನೆ ತಗೊಂಡು ಮಾಡಿದಿದ್ರೆ ಚೆನ್ನಾಗಿರೋದು. ನಾವೆಲ್ಲರೂ ನಿಮ್ಮ ಜೊತೆ ಬೆರಿಬೇಕನ್ನೋ ಸಂತೋಷ ಆಸೆಯಿಂದ ಬಂದರೆ ನೀವು ನಮ್ಮನ್ನು ಭಾಳ ದೂರ ಬಿಸಾಕಿದಿರಿ. ಈ ಇಷ್ಟೊಂದು ಇದನ್ನ ದುರಹಂಕಾರದ ಪರಮಾವಧಿ ಅಂತ ಕೂಡ ನಾನು ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ನಾನು ನಮ್ಮ ಮೊನ್ನೆ ಶಾಸಕರಲ್ಲಿ ಹಿರಿಯರ ಅಂತ ಬಚ್ಚೇಗೌಡರಲ್ಲಿ ಮನವಿ ಮಾಡ್ಕೊತೀನಿ. ದಯವಿಟ್ಟು ಹಿಂದ್ಗಡೆ ಇರ್ತಕ್ಕಂಥವ್ರು ಎರಡನೇ ಲೈನು, ಮೂರನೇ ಲೈನ್, ನಾಲ್ಕನೇ ಲೈನಲ್ಲಿ ಇರ್ತಕ್ಕಂಥ ದುಡಿತಕ್ಕಂಥ ಜೀವಿಗಳಿಗೆ ಅವ್ರನ್ನ ಸ್ವಲ್ಪ ದಯವಿಟ್ಟು ಗುರುತಿಸ್ರಿ. ಇಲ್ಲಿ ಯಾರೂ ಬೈ ಬರ್ತು ಹಣೆ ಮೇಲೆ ನಾಯಕರು ಅಂತ ಪಟ್ಟಿ ಹಾಕೊಂಡ್ ಬಂದಿಲ್ಲ, ಯಾರಿಗೂ ಯಾವುದು ಶಾಶ್ವತ ಅಲ್ಲ. ಭಾಳಷ್ಟು ಜನ ಬಂದವ್ರು ಬಂದವ್ರು ಹೋಗ್ಬಿಟ್ಟಿದ್ದಾರೆ, ನದಿ ಹರ್ದಂಗೆ ಹರಿತಾ ಇರ್ತದೆ, ಯಾರು ಶಾಶ್ವತ ಕೂತ್ಕೊಳ್ಳೋದಿಲ್ಲ. ಅಲೆಕ್ಸಾಂಡರ್ ಸತ್ತೋಗ್ಬಿಟ್ಟ ಸಾಯೋವಾಗ ಎರಡು ಕೈಗಳ ಮೇಲೆ ಎತ್ಬಿಟ್ಟು ಸತ್ತಂತೆ. ಯಾಕಂದ್ರೆ ನಾನು ಎಲ್ಲ ದೇಶಗಳ ಮೇಲೆ ಪರ್ಯಟನೆ ಮಾಡಿದ್ರು ಕೂಡ ಹೋಗ್ತಾ ನಾನು ಏನು ಎತ್ಕೊಂಡತ್ತಿಲ್ಲ, ಬರೀ ಕೈಲಿ ಓದ್ತಾ ಇದ್ದೀನಿ ಅಂತ ತೋರ್ಸೋದಕ್ಕಂತೆ. ದಯವಿಟ್ಟು ಅದನ್ನ ಎಲ್ಲರೂ ಅರ್ಥ ಮಾಡ್ಕೊಂಡ್ರಿ, ಯಾರು ಏನು ಎತ್ಕೊಂಡೋಗಲ್ಲ. ಇರೋ 2 ದಿವಸ ಎಲ್ಲ ಜನಗಳ ಜೊತೆ ಸೌಜನ್ಯವಾಗಿರ್ರಿ ಅಂತ ಅಂದ್ಬಿಟ್ಟು ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಒಟ್ಟಾರೆ ಒಂದೇ ಪಕ್ಷದವರು ಈ ರೀತಿ ಅಸಮಾಧಾನ ಮಾಡಿಕೊಂಡ್ರೆ ಬ್ಯಾಂಕ್ ಉನ್ನತ ಮಟ್ಟಕ್ಕೇರಲು ಕಷ್ಟವಾಗುತ್ತದೆ. ಆದ್ದರಿಂದ ಅಸಮಾಧಾನ ಹೊರಹಾಕಿ ಒಟ್ಟಾಗಿ ಕೆಲಸ ಮಾಡಬೇಕು ಎಂಬುದು ನಮ್ಮ ಆಶಯ.